ಕಾಲುವೆಯಲ್ಲಿ ಮಲಗಿಕೊಂಡು ಪ್ರತಿಭಟನೆ ಮಾಡುತ್ತಿರುವ ರೈತರು, ನೀರು ಇಲ್ಲದೆ ಬಾಡಿ ಹೋಗುತ್ತಿರುವ ಬೆಳೆ, ಕಂಗಾಲಾದ ಜಾನುವಾರು, ನೀರಾವರಿ ಕಾಲುವೆ ಹೂಳು ತೆಗೆಯುತ್ತಿರುವ ಉದ್ಯೋಗ ಖಾತ್ರಿ ಕಾರ್ಮಿಕರು. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಡೋಣವಾಡ ಗ್ರಾಮದ ಮಹಾಂತನಗರ ತೋಟದ ವಸತಿ ಪ್ರದೇಶದಲ್ಲಿ ಪ್ರತಿ ವರ್ಷವೂ ಬೇಸಿಗೆ ಬಂದರೆ ಅನುಭವಿಸಬೇಕಾದ ಕಷ್ಟದ ಜೀವನದ ಚಿತ್ರಣವಿದು. ಚಿಕ್ಕೋಡಿ ತಾಲೂಕು ವ್ಯಾಪ್ತಿಯ ಕೊಟಬಾಗಿ ಏತಿ ನೀರಾವರಿ ಹದಿನೇಳು ಕಿಲೋಮೀಟರ್ ಉದ್ದದ ಕಾಲುವೆಯಲ್ಲಿ ಒಂದೂರ ಎಪ್ಪತ್ತೆಂಟು ಪಾಯಿಂಟ್ ಎಂಬತ್ತೆರಡು ಕ್ಯೂಸೆಕ್ ನೀರು ಹರಿಯಬೇಕಿತ್ತು. ಅದರಲ್ಲೂ ಬೇಸಿಗೆಯಲ್ಲಿ ನೀರು ಹರಿಯದೆ ಹೋದಲ್ಲಿ ಇಲ್ಲಿನ ಜನರು ಅನುಭವಿಸುವ ಕಷ್ಟ ಆ ದೇವರಿಗೆ ಪ್ರೀತಿ. ಹೀಗಾಗಿ ಕಾಲುವೆ ಗೇಟ್ ನಂಬರ್ ಎಂಟರ ಬಳಿಯಲ್ಲಿ ಶುಕ್ರವಾರ ಕಾಲುವೆಯಲ್ಲಿ ಅಡ್ಡಲಾಗಿ ಮಲಗಿಕೊಂಡು ಹೀಗೊಂದು ವಿನೂತನ ಪ್ರತಿಭಟನೆ ಮಾಡುವ ಮೂಲಕ ರೈತರು ಗಮನ ಸೆಳೆದರು. ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಕರ್ನಾಟಕ ನೀರಾವರಿ ನಿಗಮ ನಿಯಮಿತದಿಂದ ಇಲ್ಲಿ ಕಾಲುವೆ ನಿರ್ಮಾಣ ಮಾಡಲಾಗಿದ್ದು, ಇದುವರೆಗೆ ಸ್ಥಳೀಯರಿಗೆ ಪರಿಹಾರವನ್ನು ಕೂಡ ಇಲಾಖೆ ನೀಡಿಲ್ಲ. ಕಳೆದ ಹತ್ತು ವರ್ಷಗಳಿಂದ ಸಮರ್ಪಕವಾಗಿ ನೀರನ್ನೂ ಹರಿಸಿಲ್ಲ. ಹೀಗಾಗಿ ಕಾಲುವೆಗೆ ನೀರು ಹರಿಸಿ ಎಂದು ಇಲಾಖೆಯ ವಿರುದ್ಧ ರೈತರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಕಳೆದ ಕೆಲವು ವರ್ಷಗಳ ಹಿಂದೆ ಕಾಲುವೆಯಲ್ಲಿ ಹೂಳು ತುಂಬಿತ್ತು. ಇದೀಗ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಆಯಾ ಗ್ರಾಮ ಪಂಚಾಯಿತಿಗಳು ಮುತುವರ್ಜಿ ವಹಿಸಿ ಹೂಳು ತೆರವು ಮಾಡುತ್ತಿವೆ. ಕಾಲುವೆಯಲ್ಲಿ ಸರಾಗವಾಗಿ ನೀರು ಏನು ಹರಿಯುವ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಇಲಾಖೆಯ ಅಧಿಕಾರಿಗಳು ಮಾತ್ರ ನೀರನ್ನು ಹರಿಸುತ್ತಿಲ್ಲ ಎಂದು ರೈತ ಮುಖಂಡ ರಾಚಪ್ಪ ಶಿವಾಪುರೆ ಆರೋಪ.
ಈಗ ಈ ಕೆನಾಲ ಕೆಲಸ ಕಾಮಗಾರಿ ಮುಗಿದು ಒಂದು ಇಪ್ಪತ್ತು ವರ್ಷ ಆತ್ರಿ. ಕೆಲಸ ಮುಗಿದ ಮತ್ತೊಂದು ಎಂಟರಿಂದ ಹತ್ತು ವರ್ಷ ಸಹಜವಾಗಿ ನೀರು ಬರ್ತಿತ್ತು. ಎಲ್ಲ ರೈತರ ಅವ್ರ ಅನುಕೂಲ ತಕ್ಕಂಗೆ ನೀರು ಅವ್ರವ್ರ ಇದ್ರ ಮೇಲೆ ಹಾಯಿಸಿ ಅವ್ರ ಉತ್ಪನ್ನಗಳು ತೆಗಿತೀರಿ. ಈಗೇನೋ ಒಂದು ಆರು ಏಳು ವರ್ಷ ಆಗಿದ್ರಲ್ಲ, ಎಲ್ಲ ಕೆನಾಲ್ದಾಗೆಲ್ಲ ಮಣ್ಣು ಹೂಳೆಲ್ಲ ತುಂಬಿತ್ರಿ ಅದೆಲ್ಲ. ಈಗ ಈ ವರ್ಷ ಎಲ್ಲ ಕೆನಾಲ್ದ ಮಣ್ಣೆಲ್ಲ ಹೂಳೆಲ್ಲ ಪಂಚಾಯತಿ ಅವ್ರ ಕಾಮಗಾರಿ ಒಳಗೆಲ್ಲ ಸ್ವಚ್ಛ ಕ್ಲೀನ್ ಮಾಡಿದಾರೆ ರೀ. ಈ ಕೊಟಬಾಗಿ ಯಾತ್ ನೀರಾವರಿ ಏನು ನಮ್ದು ಐತ್ರಿಲ್ಲ, ಒಂದು ಮೂರು ಮೂರುವರೆ ಕಿಲೋಮೀಟ್ರ್ ಇಲ್ಲಿಂದ ಟೇಲ್ ಎಂಡ್ ಅನ್ನೋದು ಐತ್ರಿ. ಏನಂದ್ರೆ ಇದು ಎಂಟು ನಂಬರ್ ಗೇಟ, ಇಲ್ಲಿಂದ ಮುಂದೆ ಟೇಲ್ ಎಂಡ್ ಎಲ್ಲಿ ನಮ್ಮ ಬರ್ಮಾಪ ಗುಡಿ ದೇವಸ್ಥಾನ ಐತ್ರಿ, ಅಲ್ಲಿ ಮಟ್ಟ ಹೋಗಿದ್ರಿ. ಇಲ್ಲಿ ನೀರ ಬರಾಕ್ ತಯಾರಿಲ್ಲ. ಇದಕ್ಕೆ ಆಫೀಸರ್ಗಳು ಫೋನ್ ಹಚ್ಚಿ ಕೇಳ್ರೆ ಇ ಡಬ್ಲ್ಯೂಗೆ ಅದು ಮಾತಾಡ್ರಿ. ಇವತ್ತು ನಾವು ಮುಂಜಾನೆ ಮಾತಾಡಿದ್ವಿ ರೀ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಹಿಂದೆ ಸಿಕ್ಕಾಪಟ್ಟೆ ನೀರು ಐತಿ, ಇಲ್ಲಿ ತಂದು ಕೊಡಾಕ್ ತಯಾರಿಲ್ಲ ಅವ್ರ ನೀರು. ನೀವು ರೈತರ ಬರಬೇಕು, ರೈತರ ಕಾವಲ ಮಾಡಬೇಕು, ಅದು ಮಾಡ್ಬೇಕು. ಈ ಗುಡಾಪ ಉತ್ತರ ಕೊಡ್ತಾರೆ, ರೈತರ ಕಾವಲ ಮಾಡೋದ ರೈತರ ಬಿಡೋದಾತದಂದ್ರೆ ಮತ್ತು ಇವರೆಲ್ಲ ಆಫೀಸರ್ಗಳು ಇದ್ದಾರೆ ಅದಕ್ಕೆ ರೀ. ಅವರೆಲ್ಲ ಅಧಿಕಾರಿಗಳು ಎದಕ್ಕೆ ಇಟ್ಟಿದ್ದಾರೆ ಅವ್ರನ್ನೆಲ್ಲ ರೀ? ಅದಕ್ಕೆ ಪಾಟ್ಗಾರ ಅಂತದಾರು, ಅಧಿಕಾರಿಗಳು ಅದಾರು, ಅವ್ರ ಮ್ಯಾಗಿಂದ ಒಂದು ಡಿಪಾರ್ಟ್ಮೆಂಟ್ ಐತಿ. ಹಾಂ, ಅವ್ರ ಅದಕ್ಕೆ ಸ್ವಚ್ಛತೆಗೆ ಒಂದು ಇಂತಿಷ್ಟು ವರ್ಷಕ್ಕೆ ಫಂಡ್ ಐತಿ, ಅದು ಯಾವುದೂ ಮಾಡೇ ಇಲ್ಲ ಅವ್ರು. ಇದೇ ವರ್ಷ ಪಂಚಾಯತ್ ಅವ್ರು ಅಷ್ಟು ಮಾಡಿದಾರೆ ಅದ್ರ ಕೆಲಸ ರೀ. ಅದಕ್ಕೆ ನಮ್ದು ಏನು ವಿನಂತಿ ಐತಿ ಅಂದ್ರೆ, ಬ್ಯಾಸಿಗೆ ಐತಿ, ದನ ಕರುಗಳು ನೀರು ಭಾಳಷ್ಟು ಮಂದಿ ತೊಂದರೆ ಐತಿ.
ಎಂಟು ನಂಬರ್ ಗೇಟ್ ಹಿಡಿದ ಟೇಲ್ ಎಂಡ್ ತನಕ ನೀರು ಮುಟ್ಸೋ ಕೆಲಸ ಅವ್ರು ಮಾಡ್ಬೇಕು. ಅವ್ರು ಏನಾರು ನೀರು ಮುಟ್ಸೋ ಕೆಲಸ ಮಾಡಲಿ ಅಂದ್ರೆ ನಮ್ಮ ಎಲ್ಲ ರೈತ ಸಂಘದ ಹೋರಾಟದಿಂದ ಎಲ್ಲ ರೈತ ಸಂಘಗಳು ಕೂಡ್ಕಿಸಿಂದ ತಹಸೀಲ್ದಾರ್ ಅವ್ರೇ ಡಿ ಸಿ ಅವ್ರ ತನಕ ನಾವು ಇಲ್ಲಿಂದ ಕಾಲ್ನಡಿಗೆ ಮುಖಾಂತರ ಬೇಸಿಗೆ ಒಳಗೆ ಹೋಗಿ ನಾವು ಸ್ಟ್ರೈಕ್ ಮಾಡ್ಬೇಕಾಯ್ತ ನಾ ಇವತ್ತು ಹೇಳ್ತಾನೆ ಅವ್ರು.
ಕಾಲುವೆ ಕೊನೆಯ ಭಾಗದಲ್ಲಿ ನೀರು ಹರಿಯಬೇಕೆಂದರೂ ಇದುವರೆಗೆ ಇಲ್ಲಿಗೆ ನೀರು ಹರಿದಿಲ್ಲ. ಇಂದು ನೀರು ಬರುತ್ತೆ, ನಾಳೆ ನೀರು ಬರುತ್ತೆ ಅಂತ ನಾವು ಕಾಯುತ್ತಲೇ ಇದ್ದೇವೆ. ನೀರು ಯಾವಾಗ ಬರುತ್ತೋ ಏನೋ ಎಂದು ಕಾಲುವೆ ಕೊನೆಯ ಭಾಗದ ರೈತ ಭರಮಪ್ಪ ಸಿರ್ಗಾವೆ ನಿರಾಸೆಯನ್ನು ವ್ಯಕ್ತಪಡಿಸಿದರು.
ನೀ ಕುಡಿಯಾಕ ನೀರಿಲ್ಲ ರೀ. ಏನ್ರ ಇಪ್ಪತ್ತು ವರ್ಷದ ಒಮ್ಮೆ ಕೆನಲ್ ಬಂದೈತ್ರಿ ಅಷ್ಟ. ಇಲ್ಲಿ ದನಗಳ ಕರುಗಳಿಗೆ ನೀರಿಲ್ಲ, ಮತ್ತು ನೀರು ಬಿಡ್ಬೇಕಂತ ವಿನಂತಿ ಮಾಡ್ಕೊತೀವಿ.
ಹ್ಞೂ, ಏನು ಕೆನಾಲ್ಗೆ ಬಿಡ್ಬೇಕು?
ಹಾಂ, ಕೆನಾಲ್ ನೀರು ರೀ.
ಹ್ಞೂ ಹ್ಞೂ ಈಗೇನು
ದನಗಳಿಗೆ ಅಷ್ಟ ನೀರಿಲ್ಲ ರೀ ಈಗ. ಒಟ್ಟು ಕುಡಿಯಾಕ ನಿಮ್ಮ ಮೈ ತೊಳ್ಯಾಕ ನೀರಿಲ್ಲ ರೀ.
ಹ್ಞೂ ಮತ್ತು ಈಗ ಹೆಂಗೆ ಮಾಡ್ತೀರಿ ಈಗ ಬ್ಯಾಸ್ಗೆ ಒಳಗೆ?
ಈ ಬ್ಯಾಸಿಗೆ ಏನು ಮಾಡಿದ್ರಿ ಹಂಗಾರ್ಲೆ ಬೋರ್ ನೀರು ಯಾವಾಗ ಒಂದೊಂದು ಒಂದು ಕೊಡ ಕೊಡ ಬರ್ತಾವ್ರಿ. ಮತ್ತೆ ಏನು ಹಂಗೆ ಜಗ್ಗದವ್ರಲ್ಲ, ಮತ್ತೆ ಏನು ಮಾಡಿದ್ರಿ?
ಹ್ಞೂ ಹ್ಞೂ ಯಾವ ಊರು ರೀ?
ಹಾಂ, ಡ್ರೈ ಏರಿಯಾ ಐತ್ರಿ, ಬೊಂಬಲ್ ನೋಡ್ರಿ.
ಹ್ಞೂ ಈಗ ಮುಂದೆ ಏನು ಸರ್ಕಾರಕ್ಕೆ ಏನು ಹೇಳಿರೇನು ಅಧಿಕಾರಿ?
ಏನು ಹೇಳಿಲ್ಲ ಅವ್ರು, ಬಿಡ್ತೇವೆ ಬಿಡ್ತೇವೆ ಅಂತಾರೆ. ಇಪ್ಪತ್ತು ವರ್ಷದಾಗ ಒಟ್ಟು ಕಾವಲಿ ಐತ್ರಿ ಎಲ್ಲ, ನಮ್ಮ ಹೊಲಗಳೆಲ್ಲ ಹೋಗಿದಾವ್ರಿ. ಒಟ್ಟು ಒಮ್ಮೆ ನೀರು ಬಂದೈತ್ರಿ ವರ್ಷದಾಗ, ಇಪ್ಪತ್ತು ವರ್ಷದಾಗ ಒಮ್ಮೆ ನೀರು ರೀ.
ಹಾಂ ಹ್ಞೂ
ಅದು ಹೊಲಗಳಿಗಿಲ್ರಿ, ಬರೇ ಹಳಕ್ಕೆ ಅಷ್ಟೇ ರೀ.
ಹಾಂ, ಪರಿಹಾರವೂ ಇಲ್ಲ.
ಪರಿಹಾರ ಇಲ್ರಿ, ಏನೂ ಇಲ್ಲ. ಈ ಥರದ್ದು ಏನೂ ಇನ್ನೂ ಪರಿಹಾರ ಕೊಟ್ಟಿಲ್ರಿ ಅವ್ರು.
ಈ ಪ್ರತಿಭಟನೆಯಲ್ಲಿ ಬಾಬು ಮಗದುಂ, ಮಲ್ಲಪ್ಪ ಕುರ್ಣೆ, ಬಾಳಪ್ಪ ಕುರ್ಣೆ, ರಾಚಪ್ಪ ಶಿವಾಪುರೆ, ಸದಾಶಿವ ಮಗದುಂ, ಮಲಗೌಡ ಪಾಟೀಲ್, ಸಿದ್ದಪ್ಪ ಸಂಕೇಶ್ವರಿ, ಶಿವಾನಂದ ಕಮತೆ, ಶಂಕರ್ ಮಗದುಂ, ಸಿದ್ದಪ್ಪ ಮಗದುಂ, ಪಿಂಟು ಕಬ್ಬೂರೆ, ಪ್ರಧಾನಿ ಮಾಳಿ ಮುಂತಾದವರು ಇದ್ದರು.